ಮಹಾರಾಷ್ಟ್ರದಲ್ಲಿ ವರುಣನ ಆರ್ಭಟ ಜೋರಾಗಿದೆ. ಮಳೆಯಿಂದ ರಸ್ತೆಗಳ ತುಂಬ ನೀರು ಉಕ್ಕಿ ಹರಿತಿದ್ದು ಪ್ರವಾಹದ ಸ್ಥಿತಿ ಉಂಟಾಗಿತ್ತು. ಇದರ ನಡುವೆ ರತ್ನಗಿರಿ ಪಟ್ಟಣದಲ್ಲಿ ಟ್ರಾಫಿಕ್ನಲ್ಲಿ ಸಿಲುಕಿದ್ದ ವಾಹನ ಸವಾರರ ಮುಂದೆ ಬರೋಬ್ಬರಿ 8 ಅಡಿ ಉದ್ದದ ಮೊಸಳೆ ಓಡಾಡ್ತಿರುವ ಭಯಾನಕ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಮೆಟ್ರೋ ಬಹುನಿರೀಕ್ಷಿತ ಲೇನ್ ಉದ್ಘಾಟನೆ ಇನ್ನೂ ಹತ್ತಿರವಿದೆ. ಹಳದಿ ಮಾರ್ಗದಲ್ಲಿ ಟ್ರಯಲ್ ರನ್ ಮುಕ್ತಾಯವಾಗಿದ್ದು ಸಿಗ್ನಲಿಂಗ್ ಟೆಸ್ಟ್ ಆರಂಭವಾಗಿದೆ. ಚೀನಾದ ಡ್ರೈವರ್ಲೆಸ್ ಮೆಟ್ರೋ ಮೂಲಕ ಸಿಗ್ನಲಿಂಗ್ ಟೆಸ್ಟ್ ಬಿಎಂಆರ್ಸಿಎಲ್ ನಡೆಸಿದೆ. ಕಳೆದ 15 ದಿನದ ಹಿಂದೆ ಲೋಕೋ ಪೈಲಟ್ ಟೈಸ್ ರೈಲಿನ ಟ್ರಯಲ್ ರನ್ ಬಿಎಂಆರ್ಸಿಎಲ್ ಮಾಡಿದೆ. ಟ್ರಯಲ್ ಯಶಸ್ವಿ ಬೆನ್ನಲ್ಲೇ ಸಿಗ್ನಲಿಂಗ್ ಟೆಸ್ಟ್ ಬಿಎಂಆರ್ಸಿಎಲ್ ಆರಂಭಿಸಿದೆ. ಹಂತ ಹಂತವಾಗಿ ಸಿಗ್ನಲಿಂಗ್ ಟೆಸ್ಟ್ ಮೆಟ್ರೋ ಅಧಿಕಾರಿಗಳು ಮಾಡಲಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ವಿಚಾರಣಾಧೀನ ಖೈದಿಯಾಗಿರುವ ದರ್ಶನ್ಗೆ 6106 ನಂಬರ್ ನೀಡಲಾಗಿದ್ದು, ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ದರ್ಶನ್ ಖೈದಿ ನಂಬರ್ನಲ್ಲಿಯೇ ಫೋಟೋವೊಂದನ್ನು ರಚಿಸಿದ್ದಾರೆ. ದರ್ಶನ್ ಖೈದಿ ನಂಬರ್ ಇಟ್ಕೊಂಡು ಕೈ ಮೇಲೆ ಮೈ ಮೇಲೆ ಟ್ಯಾಟೂ ಹಾಕಿಸ್ಕೊಂಡಿದ್ದಾರೆ. ಅದಷ್ಟೇ ಅಲ್ಲ, ವಾಹನಗಳ ಮೇಲೂ ಇದೇ ನಂಬರ್. ನಟನ ಮೇಲಿನ ಕ್ರೇಜ್ನಿಂದ ಖೈದಿ ನಂಬರ್ 6106 ಮತ್ತೆ ಟ್ರೆಂಡಿಂಗ್ನಲ್ಲಿದೆ. ಅವರ ಬೆಳವಣಿಗೆ ನೋಡಿ ಹೊಟ್ಟೆ ಕಿಚ್ಚು ಪಡಬೇಕು ಅಂತ ಅಭಿಮಾನಿಗಳು ಹೇಳ್ತಿದ್ದಾರೆ. ಬೆಂಗಳೂರಿನಲ್ಲಿ ಹತೋಟಿಗೆ ಸಿಗದೆ ಡೆಂಗ್ಯೂ ಪ್ರಕರಣಗಳು ಮುನ್ನುಗ್ತಿದೆ. ಬಿಬಿಎಂಪಿ ವ್ಯಾಪ್ತಿಯಲ್ಲೇ 1563 ಡೆಂಗ್ಯೂ ಪ್ರಕರಣಗಳು ಪತ್ತೆಯಾಗಿದೆ. ಈವರೆಗೂ ರಾಜ್ಯದಲ್ಲಿ ಡೆಂಗ್ಯೂ ಒಟ್ಟು 5 ಬಲಿಯನ್ನು ಪಡೆದಿದೆ. ಡೆಂಗ್ಯೂ ಜೊತೆ ಚಿಕನ್ ಗುನಿಯಾ ಹೆಚ್ಚಾಗಿದೆ. ರಾಜ್ಯದಲ್ಲಿ ಈವರೆಗೂ ಒಟ್ಟು 912 ಚಿಕನ್ ಗುನಿಯಾ ಪ್ರಕರಣಗಳು ವರದಿಯಾಗಿದೆ ಅಂತ ಕೆಸಿ ಜನರಲ್ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕಿ ಇಂದಿರಾ ಕಬಾಡೆ ಹೇಳಿದ್ದಾರೆ. ಲೋನಾವಾಲದಲ್ಲಿ ಒಂದೇ ಕುಟುಂಬದ 5 ಹಿನ್ನೀರಿನ ಜಲಪಾತದಲ್ಲಿ ಕೊಚ್ಚಿ ಹೋಗಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಇದೀಗ ಪುಣೆಯಲ್ಲೇ ಮತ್ತೊಂದು ಜಲಪಾತದಲ್ಲಿ ಪ್ರವಾಸಿಗನೊಬ್ಬ ಸಾಹಸ ಪ್ರದರ್ಶಿಸಲು ಹೋಗಿ ಕೊಚ್ಚಿ ಹೋಗಿರುವ ವಿಡಿಯೋ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಅಪ್ಪನ ಸಾಹಸವನ್ನ ರೆಕಾರ್ಡ್ ಮಾಡಲು ಮೊಬೈಲ್ ಹಿಡಿದು ನಿಂತಿದ್ದ ಮಗಳ ಕಣ್ಣೆದುರೇ ಅಪ್ಪನ ಸಾಹಸವನ್ನ ರೆಕಾರ್ಡ್ ಮಾಡಲು ಮೊಬೈಲ್ ಹಿಡಿದು ನಿಂತಿದ್ದ ಮಗಳ ಕಣ್ಣೆದುರೇ ಈ ದುರಂತದ ಘಟನೆ ನಡೆದಿದೆ.
ಮಳೆಗಾಲದಲ್ಲಿ ಪ್ರಯಾಣವು ತುಂಬಾ ಕಷ್ಟಕರವಾಗಿರ್ತದೆ. ಬಸ್ಸುಗಳು ಮತ್ತು ರೈಲುಗಳಲ್ಲಿ ಪ್ರಯಾಣಿಸುವಾಗ ಒಳಗೆ ಮಳೆ ಬಿದ್ದರೆ ಕಿರಿಕಿರಿಯಾಗ್ತದೆ. ಇದೇ ರೀತಿ ರೈಲಿನಲ್ಲಿರುವ ಪ್ರಯಾಣಿಕರಿಗೆ ಅನುಭವವಾಯಿತು. ರೈಲಿನ ಚಾವಣಿಯಿಂದ ಮಳೆ ನೀರು ಸೋರಿಕೆಯಾಗಿ ಕೆಳಗೆ ಬೀಳುವಾಗ ಪ್ರಯಾಣಿಕರು ಛತ್ರಿ ಹಿಡ್ಕೊಂಡು ರೈಲಿನಲ್ಲಿ ಪ್ರಯಾಣಿಸಿದ್ರು. 2023ರಲ್ಲಿ ನಡೆದ ಈ ಘಟನೆಯ ವಿಡಿಯೋ ಕೇರಳ ಕಾಂಗ್ರೆಸ್ ಸಾಮಾಜಿಕ ಮಾಧ್ಯಮದಲ್ಲಿ ಹೊಸ ಪೋಸ್ಟ್ ಅನ್ನು ಪೋಸ್ಟ್ ಮಾಡುವ ಮೂಲಕ ಮತ್ತೊಮ್ಮೆ ವೈರಲ್ ಆಗ್ತಿದೆ. ಈಗಾಗಲೇ HD Revanna ಸಂಪೂರ್ಣ ಕುಟುಂಬ ಕಾನೂನು ಸಂಕಷ್ಟ ಎದುರಿಸ್ತಾ ಇದೆ. ಇಬ್ಬರು ಪುತ್ರರು ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಸಿಐಡಿ ಕಸ್ಟಡಿ ಹಾಗೂ ಜೈಲು ಸೇರಿದ್ದಾರೆ. ಇನ್ನು ಖುದ್ದು HD Revanna ಜೈಲಿಗೆ ಹೋಗಿ ಬಂದಿದ್ರೆ ಭವಾನಿ ಕೂಡ ಜಾಮೀನು ಪಡೆದಿದ್ದಾರೆ. ಈ ಎಲ್ಲ ಘಟನೆಗಳಿಂದ ಮುಜುಗರಕ್ಕೆ ಒಳಗಾಗಿರುವ ಭವಾನಿ ರೇವಣ್ಣ ಜೈಲಿಗೆ ಬರುವ ವೇಳೆ ಮಾಧ್ಯಮಗಳಿಗೆ ಮುಖ ಕಾಣಿಸದಂತೆ ಮುಖ ಮುಚ್ಕೊಂಡು ಬಂದರು. ತಮ್ಮ ಕಾರ್ ಡ್ರೈವರ್ ಮತ್ತು ಪಿಎ ಜೊತೆಗೆ ಪರಪ್ಪನ ಅಗ್ರಹಾರಕ್ಕೆ ಭೇಟಿ ನೀಡಿದ್ರು. Air Europa Boeing 787-9 Dreamliner ವಿಮಾನವು 325 ಪ್ರಯಾಣಿಕರನ್ನ ಹೊತ್ತು ಸ್ಪೇನ್ನ ಮ್ಯಾಡ್ರಿಡ್ನಿಂದ ಉರುಗೈ ರಾಜಧಾನಿ ಮಾಂಟೆವಿಡಿಯೋಗೆ ಸೋಮವಾರ ಹೊರಟಿತ್ತು. ಮಾರ್ಗ ಮಧ್ಯದಲ್ಲಿ ವಿಮಾನವು ಬಲವಾದ ಪ್ರಕ್ಷುಬ್ಧತೆಗೆ ಒಳಗಾದ ಪರಿಣಾಮ ಕನಿಷ್ಠ 30 ಪ್ರಯಾಣಿಕರು ಗಾಯಗೊಂಡಿದ್ದು, ಒಬ್ಬ ಪ್ರಯಾಣಿಕ ಭಯದಿಂದ ಓವರ್ಹೆಡ್ ಕಂಪಾರ್ಟ್ಮೆಂಟ್ನಲ್ಲಿ ಕುಳಿತಿದ್ದ. ಅಯೋಧ್ಯೆಯ ಗೆಲುವು ಭಗವಾನ್ ರಾಮನ ಇಚ್ಛೆ ಅಂತ ಹೇಳುವ ಮೂಲಕ ಸಮಾಜವಾದಿ ಪಕ್ಷದ ನಾಯಕ ಸಂಸದ ಅಖಿಲೇಶ್ ಯಾದವ್ ಬಿಜೆಪಿ ವಿರುದ್ಧ ವ್ಯಂಗ್ಯವಾಡಿದ್ದಾರೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಭಾಷಣದ ವಂದನಾ ನಿರ್ಣಯದ ಮೇಲೆ ಇಂದು ನಡೆದ ಚರ್ಚೆಯ ಸಂದರ್ಭದಲ್ಲಿ ಮಾತನಾಡಿದ ಅವರು, ಅಯೋಧ್ಯೆಯ ಸಂಸದ ಅವಧೇಶ್ ಪ್ರಸಾದ್ ಅವರನ್ನ ನೋಡುತ್ತಲೇ ಕವಿತೆಯ ವಾಚನ ಮಾಡಿ ಎನ್ಡಿಎ ಮೈತ್ರಿಯನ್ನ ಕುಟುಕಿದ್ದಾರೆ. ಈ ವೇಳೆ ಅಖಿಲೇಶ್ ಯಾದವ್ ಪಕ್ಕದಲ್ಲಿಯೇ ಕುಳಿತಿದ್ದ ಅವಧೇಶ್ ಪ್ರಸಾದ್ ಕೈ ಮುಗಿದು ನಮಸ್ಕರಿಸಿದ್ರು. ನಟ ದರ್ಶನ್ ಭೇಟಿ ಮಾಡಲು ಪರಪ್ಪನ ಅಗ್ರಹಾರ ಜೈಲಿಗೆ ಧನ್ವೀರ್ ಭೇಟಿ ನೀಡಿದ್ದಾರೆ. ಜೈಲಿನ ಆವರಣಕ್ಕೆ ಕಾರು ಬಿಡದ ಹಿನ್ನೆಲೆ ಧನ್ವೀರ್ ನಡೆದುಕೊಂಡು ಹೋಗಿದ್ದಾರೆ. ಧನ್ವೀರ್ ಭೇಟಿಗೆ ನಟ ದರ್ಶನ್ ಒಪ್ಪಿಗೆ ಹಿನ್ನೆಲೆ ಜೈಲಿನ ಆವರಣಕ್ಕೆ ನಟ ಧನ್ವೀರ್ ಹೊರಟಿದ್ದಾರೆ.